ಭಾರತದ ಅರ್ಥಶಾಸ್ತ್ರಜ್ಞ, ರಾಜನೀತಿ ನಿಪುಣ ಆಗಿರುವಂತಹ ಚಾಣಕ್ಯ, ವಿಷ್ಣುಗುಪ್ತ ಅಥವಾ ಕೌಟಿಲ್ಯ ಅನ್ನೋ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆದುಕೊಂಡಿರುವಂತಹ ಚಾಣಕ್ಯರ ನೀತಿ ಸಾರವು ನಮ್ಮ ಜೀವನಕ್ಕೆ ಅನ್ವಯಿಸಬೇಕಾಗಿರುವಂತಹ ಬಹಳಷ್ಟು ಅಂಶಗಳನ್ನ ತಿಳಿಸಿಕೊಡುವಂತದ್ದಾಗಿದೆ. ಈ Chanakya neeti saraದಲ್ಲಿ ಪರರಿಗೆ ಯಾವುದನ್ನ ತಿಳಿಸಬಾರ್ದು, ಏನನ್ನ ಪರರಿಗೆ ತಿಳಿಸಬಾರ್ದು ಅನ್ನೋದು ಈ ಒಂದು ಒಂದು ವಚನದಲ್ಲಿ ಚಾಣಕ್ಯನು ಬಹಳ ಮಾರ್ಮಿಕವಾಗಿ ಹೇಳಿರುವಂತದ್ದಾಗಿದೆ. ಚಾಣಕ್ಯ ತನ್ನ ನೀತಿ ಸಾರದಲ್ಲಿ ಪರರಿಗೆ ಏನನ್ನು ತಿಳಿಸಬಾರದು ಅನ್ನೋದನ್ನ ಇಲ್ಲಿ ಹೇಳಿರುವಂತದ್ದಾಗಿದೆ. ಅರ್ಥನಾಶಂ ಮನಸ್ತಾಪಂ ಗೃಹೇ ದುಶ್ಚರಿತಾನಿ ಚ ವಂಚನಂ ಚಾಪಮಾನಂ ಚ ಮತಿಮಾನ್ ನ ಪ್ರಕಾಶಯೇತ್ ಅಂತ ಹೇಳಿ ಈ ಒಂದು ವಚನದಲ್ಲಿ ಚಾಣಕ್ಯನು ಹೇಳಿರುವಂಥದ್ದು. ಬುದ್ಧಿವಂತನಾದವನು ತನಗೆ ಸಂಭವಿಸಿರುವಂತಹ ಅರ್ಥನಾಶ ಅಂದ್ರೆ ಧನನಾಶವನ್ನಾಗಲಿ, ಮನೋದುಃಖ ಮನಸ್ತಾಪವನ್ನಾಗಲಿ, ಮನೆಯಲ್ಲಿ ನಡೆಯುವ ದುರಾಚಾರ ಗೃಹ ದುಶ್ಚಾರಿತಾನ ದುಶ್ಚರ ದುರಾಚಾರಗಳಾಗಿರ್ಲಿ, ತನಗಾದ ವಂಚನೆಗಳು ವಂಚನಂ ಚಾಪಮಾನ ವಂಚನೆಗಳಾಗಿರ್ಲಿ, ಅಪಮಾನಗಳಾಗಿರ್ಲಿ, ಇತರರಿಗೆ ಬಹಿರಂಗ ಪಡಿಸಬಾರದು ಅನ್ನೋದನ್ನ ಈ ಒಂದು ವಚನದಲ್ಲಿ ಹೇಳಿರುವುದು. ಯಾಕೆ ಬಹಿರಂಗ ಪಡಿಸಬಾರದು ಅಂದಾಗ, ತನಗೆ ಸಂಭವಿಸಿರುವಂತ ಕೆಟ್ಟ ಅಂಶಗಳನ್ನು ಇತರರಿಗೆ ಬಹಿರಂಗ ಪಡಿಸಿದ್ದೇ ಆದಲ್ಲಿ ಅವುಗಳು ಒಬ್ಬರಿಂದ ಒಬ್ಬರಿಗೆ ಗಾಳಿಯಲ್ಲಿ ಹರಡಿಕೊಂಡು ಹರಡಿಕೊಂಡು ಘನತೆ ಗೌರವಕ್ಕೆ ಚುಚ್ಚಿ ಬರುವ ರೀತಿಯಲ್ಲಿ ಸಮಾಜದಲ್ಲಿ ಕೆಟ್ಟ ಹೆಸರು ನಿರ್ಮಾಣವಾಗ್ತದೆ, ತನ್ನ ಒಂದು ಘನತೆಗೆ ಚುಚ್ಚಿ ಬರ್ತದೆ. ಅವುಗಳನ್ನು ಸಹಿಸಿಕೊಂಡು ತಾನು ಬೆಳೆಯಬೇಕು. ಅಂದ್ರೆ ಇಂಥವುಗಳೆಲ್ಲ ಸರ್ವೇ ಸಾಮಾನ್ಯ. ಅರ್ಥನಾಶ, ಮನಸ್ತಾಪ, ಗೃಹ ದುಶ್ಚರಿತ, ವಂಚನ, ಚಾಪನ ಇವೆಲ್ಲ ಸರ್ವೇ ಸಾಮಾನ್ಯ ಆಗಿರುವಂಥದ್ದು. ಇವುಗಳನ್ನು ಎದುರಿಸಿ ಧೈರ್ಯದಿಂದ ಮನೋಬಲದಿಂದ ಮೇಲೆ ಬರಬೇಕು. ಇದು ನನಗೆ ಹೀಗೆ ಸಂಭವಿಸಿದೆ ಸಂಭವಿಸಿದೆ ಅಂತ ಹೇಳಿ ಇತರರಿಗೆ ಹೇಳುತ್ತಾ ಕುಂತಿದ್ದೆ ಆದಲ್ಲಿ ಏನಾಗುತ್ತೆ, ಆ ನಮ್ಮ ಒಂದು ಘನತೆಗೆ ಚ್ಯುತಿ ಬರ್ತದೆ, ಗೌರವಕ್ಕೆ ಚ್ಯುತಿ ಬರ್ತದೆ, ಕುಂದುಂಟಾಗ್ತದೆ ಹೊರತು ಇದರಿಂದ ಏನೂ ಪರಿಹಾರ ಉಂಟಾಗೋದಿಲ್ಲ. ಪರಿಹಾರ ಆಗ್ಬೇಕಂದಾಗ ಇವುಗಳನ್ನ ಮೀರಿ ಇತರರಿಗೆ ಹೇಳದೆ ಬೆಳೆದು ನಿಲ್ಲಬೇಕು ಅನ್ನೋದು ಈ ಒಂದು Chanakya neeti saraದಲ್ಲಿ ಚಾಣಕ್ಯನು ಹೇಳಿರುವಂತಹ ಅಂಶ ಆಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.